ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಗೌರಿ ಧಾರದ ಬಗ್ಗೆ ವಿವರವಾಗಿ ಹೇಳ್ತಾ ಇದ್ದೇನೆ. ಗೌರಿ ಧಾರ ಅಂತ ಐದು ಎಳೆ, ಏಳು ಎಳೆ, ಒಂಬತ್ತು ಎಳೆ, ಈ ಮೂರು ದಾರಗಳು ಗೌರಿಯ ದಾರಗಳು. ಐದು ಎಳೆಯ ದಾರ ಇದ್ದರೆ ಐದು ಗಂಟು ಆಗಿ ಎಡಕ್ಕೆ ಬಲಕ್ಕೆ ಸ್ವಲ್ಪ ಇನ್ನೊಂದು ದಾರಕ್ಕೆ ಜೋಡಿಸ್ಬೇಕಾದ್ರೆ ಒಂದು ಸ್ವಲ್ಪ ದಾರ ಒಂದು ಎರಡು ಇಂಚಾದರೂ ಉಳಿದಿರಬೇಕು. ಅದೇ ರೀತಿ ಏಳು ಎಳೆಯ ದಾರ, ಒಂಬತ್ತು ಎಳೆಯ ದಾರ ಎಡಕ್ಕೆ ಬಲಕ್ಕೆ ಸ್ವಲ್ಪ ಸ್ವಲ್ಪ ಉಳಿಯೋ ಥರನೇ ಇಟ್ಟುಕೊಳ್ಳಿ. ಏಳು ಎಳೆಯ ದಾರಕ್ಕೆ ಏಳು ಗಂಟು, ಒಂಬತ್ತು ಎಳೆಯ ದಾರಕ್ಕೆ ಒಂಬತ್ತು ಗಂಟು ಆಗಬೇಕು. ಗೌರಿಯನ್ನು ಕೂಡಿಸಿ ಪೂಜೆ ಮಾಡುವವರು ಹದಿನಾರು ಎಳೆಯ ಎರಡು ದಾರ ಮೂವತ್ತೆರಡು ಇಂಚು ಉದ್ದವಾಗಿ ಇರಬೇಕು. ಈ ರೀತಿ ಹದಿನಾರು ಎಳೆಯ ಎರಡು ದಾರ ಹಾಗೂ ಗೌರಿಯ ಮೂರು ದಾರ ಎಲ್ಲವೂ ಸೇರಿ ಅವರು ಐದು ದಾರಗಳನ್ನು ಧರಿಸಬೇಕು. ಅಲ್ಲದೆ ಅವರಿಗೆ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಷ್ಟು ಮಕ್ಕಳಿರುತ್ತಾರೋ ಅವರದು ಕೂಡ ಅವರು ಧರಿಸಬೇಕಾಗುತ್ತದೆ. ಹೆಣ್ಣು ಮಕ್ಕಳಿಗೆ ಐದು ಎಳೆಯ ದಾರ, ಗಂಡು ಮಕ್ಕಳಿಗೆ ಎಂಟು ಎಳೆಯ ದಾರ. ಹೆಣ್ಣು ಮಕ್ಕಳು ಧರಿಸುವಂತಹ ಸ್ವಲ್ಪ ದೊಡ್ಡವರಾಗಿದ್ದರೆ ಅವರ ದಾರಗಳನ್ನು ಅವರಿಗೆ ಕಟ್ಟಿಬಿಡಬೇಕು. ಈಗಿನ ಕಾಲದಲ್ಲಿ ಒಂದು ಎರಡು ಮಕ್ಕಳಿರ್ತಾರೆ, ಏನು ತೊಂದರೆ ಇರೋದಿಲ್ಲ. ಮೊದಲಾಗಿದ್ದರೆ ಕೂಡು ಕುಟುಂಬ ಎಲ್ಲರದೂ ಆ ಮನೆಯ ಹಿರಿಯ ಮುತ್ತೈದೆ ಮಕ್ಕಳಿಗೆ ಮದುವೆಯಾಗದಿದ್ದರೆ ಎಷ್ಟು ಮಕ್ಕಳಿರುತ್ತಾರೋ ಅವರೆಲ್ಲರದೂ ಆ ಹಿರಿಯ ಮುತ್ತೈದೆ ಧರಿಸುವಂಥವರಿದ್ದರು. ಒಬ್ಬೊಬ್ಬರದಾಗಿ ಮದುವೆಯಾದಾಗ ಹೆಣ್ಣು ಮಕ್ಕಳು ಅವರ ಅತ್ತೆ ಮನೆಗೆ ಹೋದರೆ ಅವರ ದಾರ ಇವರು ಧರಿಸುವಂತಿಲ್ಲ, ಅವರು ಬೇರೆ ಮನೆಗೆ ಸೇರಿದವರಾಗುತ್ತಾರೆ. ಗಂಡು ಮಕ್ಕಳಿಗೆ ಮದುವೆಯಾದರೆ ಗಂಡು ಮಕ್ಕಳ ಹೆಂಡಂದಿರು ಬಂದು ಅವರು ಹದಿನಾರು ಎಳೆಯ ಎರಡು ದಾರಗಳನ್ನು ಮಾತ್ರ ಧರಿಸುವರು. ಮನೆಯ ಹಿರಿಯ ಮುತ್ತೈದೆ ಮಾತ್ರ ಗೌರಿಯನ್ನು ಇಟ್ಟು ಪೂಜೆ ಮಾಡುವರು. ಆಗ ಸೊಸೆಯಂದಿರು ಬರೀ ಎರಡು ಹದಿನಾರು ಎಳೆಯ ದಾರಗಳನ್ನು ಧರಿಸುವರು. ನಂತರ ಅವರಿಗೆ ಮಕ್ಕಳಾದರೂ ಕೂಡ ಅವರು ತಮ್ಮ ಮಕ್ಕಳದು ತಮ್ಮ ಎರಡು ಹದಿನಾರು ಎಳೆಯ ದಾರಗಳನ್ನು ಸೇರಿಸಿ ಧರಿಸುವಂಥವರಾಗುತ್ತಾರೆ. ಯಾವಾಗ ಅತ್ತೆ ಮಾಮ ಇಬ್ಬರೂ ಇದ್ದಾಗ ಅವರು ಮಾಡ್ತಾ ಇದ್ದಾಗ ಸೊಸೆಯಂದಿರು ಈ ರೀತಿ ಪಾಲಿಸುತ್ತಾರೆ. ಅತ್ತೆಯಿಂದ ಪೂಜೆ ಮಾಡಲು ಸಾಧ್ಯವಿರದಿದ್ದರೆ, ಅನಾನುಕೂಲವಿದ್ದರೆ, ಮಾಡಲಾರದಂತಹ ಪ್ರಸಂಗ ಬಂದಿದ್ದರೆ ಸೊಸೆಯೇ ಗೌರಿಯನ್ನು ಕೂಡಿಸಿ ಪೂಜೆ ಮಾಡಿ ನಂತರ ಆ ಗೌರಿಯ ಮೂರು ದಾರಗಳು ಅಲ್ಲದೆ ತಮ್ಮ ಗಂಡ ಹೆಂಡಿರ ಎರಡು ದಾರ, ನಂತರ ಅದರ ಜೊತೆಗೆ ಅವರ ಮಕ್ಕಳ ದಾರಗಳನ್ನು ಕೂಡ ಅವರು ಧರಿಸಬೇಕು. ಅತ್ತೆಯ ಸ್ಥಾನ ಸೊಸೆ ಆ ರೀತಿ ಮಾಡ್ತಾ ಹೋಗಬೇಕಾಗುತ್ತದೆ. ಅವಳು ಕೂಡ ತನ್ನ ಮಕ್ಕಳಿಗೆ ಮದುವೆಯಾದರೆ ಹೆಣ್ಣು ಮಗಳಾದರೆ ಬೇರೆ ಮನೆಗೆ ಸೇರಿದವಳಾಗುತ್ತಾಳೆ. ಗಂಡು ಮಕ್ಕಳಾದರೆ ಅವಳಿಗೂ ಮಗನದು ಮತ್ತು ಸೊಸೆಯದು ಇಬ್ಬರದು ಸೇರಿ ಸೊಸೆ ಹಾಕ್ಕೊಳ್ತಾಳೆ. ಅತ್ತೆ ಆದವಳು ಗೌರಿಯ ದಾರವನ್ನು ತನ್ನ ಗಂಡ ಹೆಂಡತಿ ದಾರವನ್ನು ಸೇರಿ ಐದು ದಾರಗಳನ್ನು ಧರಿಸಬೇಕು. ಈಗ ಮಕ್ಕಳು, ಅತ್ತೆ, ಮಾವ, ಸೊಸೆ ಎಲ್ಲರೂ ಒಟ್ಟಿಗೆ ಇರಲಾರ್ದಂಥ ಪ್ರಸಂಗ ಬಂದಿದ್ದರೆ, ಬೇರೆ ಬೇರೆ ಊರಲ್ಲಿದ್ದರೆ, ದೂರದಲ್ಲಿದ್ದರೆ, ಈಗ ಸೊಸೆಯಂದಿರಿಗೂ ದಾರವನ್ನು ಕಳಿಸೋದಕ್ಕೆ ಆಗದೇ ಇದ್ದರೆ ಅವರೇ ಬರೀ ಜ್ಯೇಷ್ಠಾದೇವಿಯನ್ನು ಮಾತ್ರ ಕೂಡಿಸಿ ಪೂಜಿಸಿ ಅವರು ದಾರವನ್ನು ಧರಿಸಬಹುದು. ಅತ್ತೆ ಹತ್ತಿರ ಇದ್ದು ಅವರೇ ಬಂದು ಕಟ್ಕೊಳ್ಳೋ ಅಂಥದ್ದಿದ್ದರೆ ಅತ್ತೆಯ ಮನೆಯಲ್ಲಿಯೇ ದಾರವನ್ನು ಹಾಕಿ ಕಟ್ಟಿಕೊಳ್ಳಬಹುದು. ಈಗ ಎಲ್ಲರೂ ಒಂದೇ ಕಡೆ ಇರುವಂಥ ಪ್ರಸಂಗ ಇಲ್ಲ, ಯಾಕೆಂದರೆ ದೂರ ದೂರದಲ್ಲಿರುತ್ತಾರೆ. ಆ ರೀತಿಯಾಗಿ ಕೂಡ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿಕೊಟ್ಟಿದ್ದೇನೆ. ಮನೆಯಲ್ಲಿ ಮನೆಯ ಹಿರಿಯ ಮುತ್ತೈದೆ ಮಾತ್ರ ಗೌರಿಯ ದಾರವನ್ನು ಸೇರಿಸಿ ಹಾಕಿಕೊಳ್ಳಬೇಕು. ಸೊಸೆಯಂದಿರು ಗೌರಿಯ ದಾರವನ್ನು ಹಾಕಿಕೊಳ್ಳುವುದಿಲ್ಲ. ಅವರು ತಮ್ಮ ಗಂಡ ಹೆಂಡತಿ ಮಕ್ಕಳದು ಮಾತ್ರ ಅವರು ಧರಿಸಬೇಕು. ಯಾವಾಗ ಸೊಸೆಯೇ ಹಿರಿಯ ಮುತ್ತೈದೆಯ ಸ್ಥಾನವನ್ನು ತೆಗೆದುಕೊಳ್ಳುವಂತಹ ಪ್ರಸಂಗ ಬಂದರೆ ಆಗ ಮಾತ್ರ ಸೊಸೆಯು ಗೌರಿಯ ದಾರವನ್ನು ತನ್ನ ಮಕ್ಕಳ ದಾರವನ್ನು ಎಲ್ಲವೂ ಸೇರಿಸಿ ಅವಳು ಧರಿಸುವಂಥದ್ದು. ಮನೆಯಲ್ಲಿ ಅತ್ತೆ ಗೌರಿ ಕೂಡಿಸಿ ಪೂಜಿಸುವವಳಾಗಿದ್ದರೆ ಸೊಸೆಯಂದಿರು ಯಾರು ಗೌರಿಯನ್ನು ಬೇರೆಯಾಗಿ ಇಟ್ಟು ಪೂಜೆ ಮಾಡುವುದಿಲ್ಲ, ಶ್ರಾವಣ ಗೌರಿಯನ್ನು ಇಡುವುದಿಲ್ಲ. ಅವರು ದೂರದಲ್ಲಿದ್ದರೆ ಬರೀ ಜ್ಯೇಷ್ಠಾದೇವಿಯನ್ನು ದಾರವನ್ನು ಕಟ್ಟಿಕೊಳ್ಳುವುದಕ್ಕಾಗಿ ಮಾತ್ರ ಜ್ಯೇಷ್ಠಾದೇವಿಯನ್ನು ಪೂಜೆ ಮಾಡುತ್ತಾರೆ. ಅತ್ತೆ ಪೂಜೆ ಮಾಡುವವಳು ಆಗಿರದಿದ್ದರೆ ಆಗ ಎಷ್ಟು ಮಕ್ಕಳಿರುತ್ತಾರೋ ಗಂಡು ಮಕ್ಕಳು, ಅವರು ಎಲ್ಲರೂ ಬೇರೆ ಬೇರೆ ಗೌರಿಯನ್ನು ಕೂಡಿಸಿ ಪೂಜೆ ಮಾಡಬೇಕು. ಅವರದೇ ಆದಂಥ ಕುಟುಂಬವಾಗುತ್ತದೆ. ಆದರೆ ಅತ್ತೆ ಇದ್ದಾಗ ತನ್ನ ಎಷ್ಟು ಮಕ್ಕಳಿದ್ದರೂ ಕೂಡ ಅವಳು ಒಂದೇ ಕುಟುಂಬ ಅಂತ ಅವಳು ಒಬ್ಬಳೇ ಮಾಡಿದರೆ ಎಲ್ಲರಿಗೂ ಅದು ಪುಣ್ಯವೇ ಇರುತ್ತದೆ. ಅವರು ದೂರದಲ್ಲಿರಲಿ ಹತ್ತಿರದಲ್ಲಿರಲಿ ಅತ್ತೆ ಗೌರಿ ಪೂಜೆ ಮಾಡಿದರೆ ಆಯಿತು. ಆಗ ಸೊಸೆಯಂದಿರು ಶ್ರಾವಣ ಗೌರಿಯ ಪೂಜೆಯನ್ನು ಮಾಡಲು ಆಗೋದಿಲ್ಲ. ಅಂದರೆ ಚಟ್ಟಿಗೆ ಗೌರಿಯನ್ನು ಇಟ್ಟು ಪೂಜೆ ಮಾಡಬಾರದು. ಮಕ್ಕಳು ಸೊಸೆಯಂದಿರು ಬೇರೆ ಊರಿನಲ್ಲಿದ್ದಾಗ ಅವರಿಗೆ ಬರಲು ಆಗದಿದ್ದರೆ ನಮಗೂ ಪೂಜೆ ಮಾಡಬೇಕು, ಮನೆಗೆ ಹೆಣ್ಣು ಮಕ್ಕಳನ್ನು ಕರೆದು ಕುಂಕುಮ ಕೊಡಬೇಕು ಅಂತ ಅಪೇಕ್ಷೆ ಉಳ್ಳವರು ಬರೀ ಫೋಟೋವನ್ನು ಪೂಜೆ ಮಾಡಿ ಬೇರೆ ಹೆಣ್ಣು ಮಕ್ಕಳನ್ನು ಕರೆದು ಅವರಿಗೆ ಅರಿಶಿಣ ಕುಂಕುಮ ಎಲ್ಲ ಫಲತಾಂಬೂಲಗಳನ್ನು ಕೊಡುವಂಥ ಈ ರೀತಿ ಮಾಡಬಹುದು.
ಚಟ್ಟಿಗೆಯನ್ನು ಇಟ್ಟು ಪೂಜೆಯಂತೂ ಮಾಡಬಾರದು. ಅತ್ತೆ ಪೂಜೆ ಮಾಡುವವಳಾಗಿದ್ದಾಗ ಆ ಸ್ಥಾನ ಆ ಹಿರಿಯ ಮುತ್ತೈದೆಗೆ ಇರಬೇಕು. ಇದನ್ನು ಒಂದೆರಡು ಸಲ ನೀವು ಕೇಳಿದರೆ ನಿಮಗೆ ಪೂರ್ತಿಯಾಗಿ ಅರ್ಥವಾಗುತ್ತದೆ. ಹೀಗೆ ಮಾಡ್ತಾ ಮಾಡ್ತಾ ನೀವೇ ಬೇರೆಯವರಿಗೆ ಹೇಳುವಂಥವರಾಗುತ್ತೀರಿ. ಯಾವುದಕ್ಕೂ ಮಾಡಿ ಮಾಡಿ ತಾನಾಗಿಯೇ ಅನುಭವ ಬರುತ್ತದೆ. ನೀವುಗಳು ಕೂಡ ಬೇರೆಯವರಿಗೆ ತಿಳಿಸಿ ಹೇಳುವಂತೆ ಅನುಭವಸ್ಥರಾಗುತ್ತೀರಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.